ಇದು ಮೊಸರಿನ ಪಾಕೆಟು ಹೇಗೆ ಉಬ್ಬಿ ಹೋಗಿದೆ ನೋಡಿ. ಬಾಲ್, ಫುಟ್ಬಾಲ್ ಉಬ್ಬಿದಂತೆ ಉಬ್ಬಿ ಹೋಗಿದೆ ಮೊಸರಿನ ಪಾಕೆಟು. ಒಳಗಡೆ ಮೊಸರು ಇದೆ, ಹೇಗೆ ಉಬ್ಬಿ ಹೋಗಿದೆ ಬಾಲ್ ಉಬ್ಬಿದಂತೆ. ಇಂತಹ ಮೊಸರನ್ನು, ಹಾಲನ್ನು ಸೇವಿಸಬಾರದು, ಇದು ವಿಷವಾಗುತ್ತದೆ. ಮಾರ್ಕೆಟ್ನಿಂದ ಹಾಲು ಮೊಸರು ತಂದು ಅವಾಗೇ ಉಪಯೋಗಿಸಿದರೆ ಸರಿ. ಹೀಗೆ ಪಾಕೆಟ್ ಹಾಲು ಮೊಸರು ಉಳಿದರೆ ಅದನ್ನು ತಂದ ತಕ್ಷಣ ಫ್ರಿಜ್ನಲ್ಲಿ ಇಡಬೇಕು. ಫ್ರಿಜ್ ಇಲ್ಲದಿದ್ದರೆ ಅದನ್ನು ನೀರಿನಲ್ಲಿ, ನೀರಿನ ಕೊಡ, ಬ್ಯಾರಲ್ ಅಥವಾ ಬೋಗುಣಿ ಯಾವುದೇ ಆಗಲಿ ನೀರಿನಲ್ಲಿ ಈ ಪಾಕೆಟನ್ನು ಹಾಕಬೇಕು. ಹಾಗೆ ಹೊರಗೆ ಇಟ್ಟರೆ ಇದು ಗರ್ಮಿ ಅಂದರೆ ಹೀಟಾಗಿ ಒಳಗಡೆ ಗಾಳಿ ತುಂಬಿಕೊಳ್ಳುತ್ತದೆ. ಇದು ಹಾಲು ಅಥವಾ ಮೊಸರು ವಿಷವಾಗಿ ಪರಿವರ್ತನೆಗೊಳ್ಳುತ್ತದೆ. ಈ ಪಾಕೆಟು 13ನೇ ತಾರೀಕಿಗೆ ತರಲಾಗಿದ್ದು, ಅದರ ಮೇಲೆ 18ನೇ ತಾರೀಕಿನವರೆಗೆ ಉಪಯೋಗಿಸಬೇಕೆಂಬ ದಿನಾಂಕವಿದೆ. ಆದರೂ ಇದು ನೀರು ಅಥವಾ ಫ್ರಿಜ್ಜಿನಲ್ಲಿ ಇಡದ ಕಾರಣ ಈ ಮೊಸರಿನ ಪಾಕೆಟ್ ವಿಷವಾಗಿ ಪರಿವರ್ತನೆಗೊಂಡು ಹೇಗೆ ಫುಟ್ಬಾಲ್ನಂತೆ ಉಬ್ಬಿ ಹೋಗಿದೆ, ಒಳಗಡೆ ಗ್ಯಾಸ್ ತುಂಬಿದೆ, ವಿಷಾನಿಲ ತುಂಬಿದೆ. ಹೀಗಾಗಿ ಇಂಥದ್ದನ್ನು ಉಪಯೋಗಿಸಬಾರದು, ದಯವಿಟ್ಟು ತಿಳಿದುಕೊಳ್ಳಿ. ಇದು ವಿಷವಾಗಿರುತ್ತದೆ, ಶರೀರಕ್ಕೆ ಹಾನಿ ಮಾಡುತ್ತದೆ. ಇದರ ಬೆಲೆ ಕೇವಲ 30 ರೂಪಾಯಿ ಇರಬಹುದು, ಆದರೆ ಶರೀರಕ್ಕೆ ಹಾನಿಗೊಂಡರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತದೆ. ಇದನ್ನು ಮಾರ್ಕೆಟ್ನಿಂದ ತಂದ ತಕ್ಷಣ ಉಪಯೋಗಿಸಿದರೆ ಪರವಾಗಿಲ್ಲ, ಉಪಯೋಗಿಸದಿದ್ದರೆ ಪಾಕೆಟ್ ಹೀಗೆ ಉಳಿದರೆ ಅದನ್ನು ನೀರಿನಲ್ಲಿ ಅಥವಾ ಫ್ರಿಜ್ನಲ್ಲಿ ಇಟ್ಟರೆ ಇದು ಹೀಗೆ ಆಗುವುದಿಲ್ಲ. ತಂಪಾದ ಸ್ಥಳದಲ್ಲಿ ನೀರಿನಲ್ಲಿ, ಫ್ರಿಜ್ಜು ಅಥವಾ ನೀರಿನಲ್ಲಿ ಹಾಕಿ ಇಡಬೇಕು. ಹೀಗೆ ಉಬ್ಬುವುದಿಲ್ಲ, ವಿಷವಾಗುವುದಿಲ್ಲ. ದಯವಿಟ್ಟು ತಪ್ಪದೆ ಇದನ್ನು ತಿಳಿದುಕೊಳ್ಳಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಇದು ನಮ್ಮ ಮನೆಯಲ್ಲಿ ಹೀಗೆ ಆದ ಕಾರಣ ನಾನು ಹಾಲಿನವರಿಗೆ ಕೇಳಿಕೊಂಡೆ. ಆವಾಗ ಅವರು ಈ ರೀತಿ ತಿಳಿಸಿದರು, ಇಂಥ ಉಬ್ಬಿದ ಮೊಸರು ಹಾಲು ವಿಷವಾಗುತ್ತದೆ, ದಯವಿಟ್ಟು ಅದನ್ನು ಉಪಯೋಗಿಸಬೇಡಿ ಎಂದು ತಿಳಿಸಿದರು. ತಾವು ದಯವಿಟ್ಟು ಈ ಥರ ಉಪಯೋಗಿಸಬಾರದೆಂದು ಕೇಳಿಕೊಳ್ಳುತ್ತೇನೆ.